ಶುಕ್ಲಾಂ ಭರತರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯೇಯ ಸರ್ವಜ್ಞೋಪಶಾಂತಯೇ. S L V Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಾಂತಕುಮಾರ್. ಸೊ ಈ ದಿನದ ವಿಷಯ ಬಂದ್ಬಿಟ್ಟು ನನ್ನ ರಾಶಿ ಯಾವುದು, ನನ್ನ ನಕ್ಷತ್ರ ಯಾವುದು. ತುಂಬ ಜನರಲ್ಲಿ ಅನೇಕ ಗೊಂದಲಗಳಿರುತ್ತೆ. ಸೊ ಅವರ ಜನ್ಮ ದಿನಾಂಕದ ಪ್ರಕಾರ ಒಂದು ರಾಶಿ ತೋರಿಸ್ತಾ ಇರುತ್ತೆ. ಸೊ ಆದರೆ ಅವರ ಹೆಸರು ಬೇರೆ ಇನ್ನೊಂದು ರಾಶಿಯನ್ನು ತೋರಿಸ್ತಾ ಇರುತ್ತೆ. ಸೊ ತುಂಬಾ ಕನ್ಫ್ಯೂಷನ್ ಇರುತ್ತೆ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಲಾಸ್ಟ್ ವೀಕು ನನ್ನ ಫ್ರೆಂಡ್ ಸಹ ಕೇಳಿದ್ರು, ಸೊ ಈ ರೀತಿ ಇದ್ದಾಗ ನಾವು ಏನು ಮಾಡಬೇಕು ಅಂತ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ರಾಶಿ ಮತ್ತು ನಕ್ಷತ್ರ. ಸೊ ರಾಶಿ ಮತ್ತು ನಕ್ಷತ್ರ ಇದು ಚಂದ್ರನ ಚಲನೆ ಮತ್ತು ಚಲನೆ ಮೇಲೆ ಅವಲಂಬಿತವಾಗಿರುತ್ತೆ. ಒಂದು ಉದಾಹರಣೆಗೆ ಚಂದ್ರ ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಇದ್ದಾನೆ ಅಂತಂದ್ರೆ ಅದು ನಿಮ್ಮ ರಾಶಿ ಬಂದ್ಬಿಟ್ಟು ಮೇಷರಾಶಿ ಆಗಿರುತ್ತೆ. ಅದೇ ನಿಮ್ಮ ಚಂದ್ರ ಬಂದ್ಬಿಟ್ಟು ನೀವು ಹುಟ್ಟುವ ಸಮಯದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಅಂದ್ರೆ ಪುಷ್ಯ ನಕ್ಷತ್ರ, ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದ, ಪುಷ್ಯ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದ, ಅಥವಾ ಆಶ್ಲೇಷ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದ ಇತ್ತಂದ್ರೆ ಅದು ಕಟಕ ರಾಶಿ ಆಗಿರುತ್ತೆ. ಸೊ ಹಿಂಗೆ ಇರುತ್ತೆ. ಸೊ ಚಂದ್ರನ ಚಲನೆ ಮೇಲೆ ನಮ್ಮ ರಾಶಿ ನಿರ್ಧಾರ ಆಗುತ್ತೆ. ಮತ್ತೆ ಇಲ್ಲಿ ಏನಂತಾರೆ, ಅಮಾವಾಸ್ಯೆ ಪೌರ್ಣಿಮೆ ಆಗೋದು ನಿಮ್ಗೆ ಹೇಳ್ಬಿಡ್ತೀನಿ. ಸೊ ಸೂರ್ಯ ಎಲ್ಲಿರ್ತಾನೆ ಅಲ್ಲಿ ಚಂದ್ರ ಚಲನೆಯ ಚಂದ್ರ ಬಂದಾಗ ಅಲ್ಲಿ ಅಮಾವಾಸ್ಯೆ ಆಗುತ್ತೆ. ಇಲ್ಲಿ ಚಂದ್ರ ಬಂದ, ಇಲ್ಲಿ ಆಲ್ರೆಡಿ ಸೂರ್ಯ ಇದ್ದಾನೆ, ಇಲ್ಲಿ ಸೂರ್ಯ ಇದ್ದಾನೆ ಅಂತಂದಾಗ ಇಲ್ಲಿ ಅಮಾವಾಸ್ಯೆ ಕ್ರಿಯೇಟ್ ಆಗುತ್ತೆ. ಸೊ ಇಲ್ಲಿಂದ ನಿಮಗೆ ಪಾಡ್ಯಮಿ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಸೊ ಇಲ್ಲಿ ಏಕಾದಶಿ, ದ್ವಾದಶಿ, ಚತುರ್ದಶಿ. ಇಲ್ಲಿಗೆ ಬಂದಾಗ ಇಲ್ಲಿ ಯಾವಾಗ ಹದಿನೈದು ಬರುತ್ತೆ, ಚತುರ್ದಶಿ ಆದ್ಮೇಲೆ ಇಲ್ಲಿ ಹುಣ್ಣಿಮೆ ಬರುತ್ತೆ, ಇಲ್ಲಿ ಪೌರ್ಣಿಮೆ ಬರುತ್ತೆ. ಸೊ ಇಲ್ಲಿಂದ ಈ ಪೀರಿಯಡ್ ಏನಿದೆ, ಸೊ ಇದು ಶುಕ್ಲ ಪಕ್ಷ ಅಂತಾರೆ. ಅಂದ್ರೆ ಚಂದ್ರ ರೈಸ್ ಆಗ್ತಾ ಹೋಗ್ತಾನೆ, ಅಂದ್ರೆ ಚಂದ್ರ ವೃದ್ಧಿ ಆಗ್ತಾ ಹೋಗ್ತಾನೆ. ಓಕೆ, ಆದ್ರೆ ಹುಣ್ಣಿಮೆಯ ನಂತರ ಯಾವಾಗ ಇಲ್ಲಿ ಹುಣ್ಣಿಮೆ ಆಗುತ್ತೆ, ಸೊ ಇಲ್ಲಿ ಚತುರ್ದಶಿ ಆದ್ಮೇಲೆ ಹುಣ್ಣಿಮೆ ಬರುತ್ತೆ. ಸೊ ಹುಣ್ಣಿಮೆ ಆದ್ಮೇಲೆ ಮತ್ತೆ ಇಲ್ಲಿ ಚಂದ್ರ ಕರಗ್ತಾ ಬರ್ತಾನೆ. ಇದಕ್ಕೆ ನಾವು ಕೃಷ್ಣ ಪಕ್ಷ ಅಂತೀವಿ. ಇದನ್ನ ನೀವು ನೆನಪಲ್ಲಿ ಇಟ್ಕೋಬೇಕು. ತುಂಬಾ ಪರಿಹಾರಗಳು ಮಾಡ್ಕೋಬೇಕಾದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಯಾವ ಪರಿಹಾರ ಯಾವಾಗ ಮಾಡ್ಕೋಬೇಕು ಅಂತ. ಶುಕ್ಲ ಪಕ್ಷ ಮತ್ತೆ ಕೃಷ್ಣ ಪಕ್ಷ. ಉದಾಹರಣೆಗೆ ಚಂದ್ರ ಬಂದ್ಬಿಟ್ಟು ಅಶ್ವಿನಿ ನಕ್ಷತ್ರದಲ್ಲಿ ಇದ್ದಾರೆ. ಅಶ್ವಿನಿ ನಕ್ಷತ್ರ ಇಲ್ಲಿ ಏನಂದ್ರೆ ಟೋಟಲ್ ಇಪ್ಪತ್ತೇಳು ನಕ್ಷತ್ರಗಳು, ಹನ್ನೆರಡು ರಾಶಿಗಳು.
ಟೋಟಲ್ ಇಪ್ಪತ್ತೇಳು ನಕ್ಷತ್ರಗಳು, ಹನ್ನೆರಡು ರಾಶಿಗಳು ಬರುತ್ತೆ. ಇಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಿಗೆ ನಾಲ್ಕು ಪಾದಗಳು ಬರುತ್ತೆ. ಒಂದೊಂದು ನಕ್ಷತ್ರಗಳಿಗೂ ನಾಲ್ಕು ನಾಲ್ಕು ಪಾದಗಳು ಬರುತ್ತೆ. ಟೋಟಲ್ ನೂರ ಎಂಟು ಪಾದಗಳು. ಸೊ ನೂರ ಎಂಟು ಪಾದಗಳು. ಸೊ ನೀವು ಎಷ್ಟೊಂದ್ಸಲ ಈ ನೂರ ಎಂಟು ಅಷ್ಟೋತ್ತರ ಸೇವೆ ಅಷ್ಟೋತ್ತರ ಸೇವೆ ಅಂತ ಅನ್ಕೊಂಡಿರ್ತಾನ, ಏನಕ್ಕೆ ಅಂತ ನಿಮ್ಗೆ ಗೊತ್ತಿರಲ್ಲ, ಇದನ್ನ ನೆನ್ಪಿಟ್ಕೋಬೇಕು. ಇಲ್ಲಿ ಏನಪ್ಪಾ ಅಂದ್ರೆ ನಿಮ್ದು ಜನ್ಮ ನಕ್ಷತ್ರ ಗೊತ್ತಿರ್ಲಿ ಗೊತ್ತಿಲ್ದೇನೆ ಇರ್ಲಿ, ಏನಾರ ಇರ್ಲಿ, ಆದ್ರೆ ನೀವು ಯಾವ್ದೋ ಒಂದು ನಕ್ಷತ್ರ ಪಾದದಲ್ಲಿ ಹುಟ್ಟಿರ್ತೀರಾ. ಸೊ ಯಾವಾಗ ನೀವು ಅಷ್ಟೋತ್ತರ ಸೇವೆ ಮಾಡ್ತೀರಾ ಭಗವಂತನಿಗೆ ಅಥವಾ ಗ್ರಹಗಳಿಗೆ, ಸೊ ದೇವಿಗೆ, ಯಾವುದೇ ದೇವತೆಗಳಿಗೆ, ಅವಾಗ ಅಷ್ಟೋತ್ತರ ಸೇವೆ ಮಾಡಿದಾಗ ಸೊ ನಿಮ್ಮ ಯಾವ್ದಾದ್ರು ನಕ್ಷ ಎಲ್ಲಾ ನಕ್ಷತ್ರಗಳಿಗೂ ಪಾದಗಳಿಗೂ ಮಾಡೋದ್ರಿಂದ ಅಲ್ಲಿಗೆ ನಿಮ್ಗೆ ನಿಮ್ಮ ಪೂಜೆ ಸೇವೆ ಸಲ್ಲಿಸಿದಂಗಾಗುತ್ತೆ. ಸೊ ನಕ್ಷತ್ರ ಶಾಂತಿ ಅಥವಾ ಏನಾದ್ರು ಇರುತ್ತೆ, ಅದು ಆ, ಪೂಜೆ ಸಲ್ಲಿಸಿದಂಗಾಗುತ್ತೆ. ಓಕೆ, ಇಲ್ಲಿ ಸೊ ಇಪ್ಪತ್ತೇಳು ನಕ್ಷತ್ರಗಳು, ನಾಲ್ಕು ಪಾದಗಳು, ನೂರ ನಾಲ್ಕು ನೂರ ಎಂಟು ಒಟ್ಟು ಪಾದಗಳಾಗುತ್ತೆ. ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು ಅಂತ ಇಲ್ಲೊಂದು ಸ್ವಲ್ಪ ಝೂಮ್ ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು. ಒಂದು ಎರಡು ಮೂರು ನಾಲ್ಕು, ಒಂದೆರಡು ಮೂರು ನಾಲ್ಕು, ಒಂದೆರಡು ಮೂರು ನಾಲ್ಕು, ಪ್ರತಿಯೊಂದರಲ್ಲೂ one two three four one two three four ಇದೆ. ಇಲ್ಲಿ ಅಶ್ವಿನಿ ನಕ್ಷತ್ರದ ನಾಲ್ಕು ಪಾದ, ಭರಣಿ ನಕ್ಷತ್ರದ ನಾಲ್ಕು ಪಾದ, ಕೃತಿಕಾ ನಕ್ಷತ್ರದ ಒಂದು ಪಾದ, ಇದು ಮೇಷರಾಶಿ ಆಗಿರುತ್ತೆ. ಅದೇ ಕೃತಿಕಾ ನಕ್ಷತ್ರದ ಮೂರು, ಎರಡು, ಮೂರು ಮತ್ತು ನಾಲ್ಕನೇ ಪಾದ ಅದು ವೃಷಭ ರಾಶಿ ಆಗಿರುತ್ತೆ. ರೋಹಿಣಿ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕು ಇದು ವೃಷಭ ರಾಶಿ ಆಗಿರುತ್ತೆ. ಮತ್ತು ಮೃಗಶಿರ ನಕ್ಷತ್ರದ ಕೇವಲ ಎರಡು ಪಾದ ಆಗಿರುತ್ತೆ. ಇನ್ನೆರಡು ಪಾದ ಬಂದ್ಬಿಟ್ಟು ಆ ಮಿಥುನ ರಾಶಿಗೆ ಬಂದ್ಬಿಡುತ್ತೆ. ಇಲ್ಲಿ ಸಿಂಪಲ್ ಆಗಿ ನಿಮ್ಗೆ ಇಲ್ಲಿ ಕೊಟ್ಬಿಟ್ಟಿದ್ದೀನಿ. ಈ ಟೇಬಲ್ನ ನೀವು ಸ್ಕ್ರೀನ್ ಕ್ಯಾಪ್ಚರ್ ಮಾಡ್ಕೋಬಹುದು, ಸ್ಕ್ರೀನ್ನ ನೀವು ಕ್ಯಾಪ್ಚರ್ ಮಾಡ್ಕೋಬಹುದು. ಸೊ ನಿಮ್ದು ಯಾವ್ದು ನಕ್ಷತ್ರ ಅಂತಂದ್ರೆ ಇಲ್ಲಿ ರಾಶಿ ವೈಸ್ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಉದಾಹರಣೆ ನಾನು ಕೊಡ್ತಾ ಇದ್ದೀನಿ. ಇವತ್ತು ಚಂದ್ರ ಬಂದ್ಬಿಟ್ಟು ಯಾವ ನಕ್ಷತ್ರದಲ್ಲಿದ್ದಾನೆ? ಇವತ್ತು ಉತ್ತರ ನಕ್ಷತ್ರದಲ್ಲಿದ್ದಾನೆ. ಅಂದ್ರೆ ಐದನೇ ತಾರೀಕು ಬೆಳಗಿನ ಜಾವ. ಸೊ ಚಂದ್ರ ಬಂದ್ಬಿಟ್ಟು ಈ ನಕ್ಷತ್ರದಲ್ಲಿ ಇದ್ದಾನೆ, ಉತ್ತರ ನಕ್ಷತ್ರದಲ್ಲಿ. ಸೊ ಅವಾಗ ನಿಮ್ಮ ರಾಶಿ ಬಂದ್ಬಿಟ್ಟು ಕನ್ಯಾ ರಾಶಿ ಆಗಿರುತ್ತೆ. ಇದು ಕನ್ಯಾ, ಇದು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಇದು ಕನ್ಯಾ ರಾಶಿ. ಸೊ ಇವನೇನ್ ಮಾಡ್ತಾನೆ, ಚಂದ್ರ ತುಂಬಾ ಫಾಸ್ಟ್ ಮೂವ್ಮೆಂಟ್ ಇರುತ್ತೆ, ಕೇವಲ ಎರಡು ಕಾಲು ದಿನಗಳು ಮಾತ್ರ ಒಂದು ರಾಶಿಯಲ್ಲಿ ಇರ್ತಾನೆ. ಓಕೆನಾ? ಸೊ ಒಂದು ನಕ್ಷತ್ರ ಅಂತಂದ್ರೆ ಆಲ್ಮೋಸ್ಟ್ ಇಪ್ಪತ್ನಾಲ್ಕು ಗಂಟೆ ಬರುತ್ತೆ. ಸೊ ಕೆಲವೊಂದು ನಕ್ಷತ್ರಗಳ ಮೇಲೆ ಟೈಮ್ ವೇರಿಯೇಷನ್ ಆಗುತ್ತೆ. ಸೊ ಸರಾಸರಿ ಒಂದು ಇಪ್ಪತ್ನಾಲ್ಕು ಗಂಟೆ ಒಂದು ನಕ್ಷತ್ರದಲ್ಲಿ ಇರ್ತಾನೆ. ಅಂದ್ರೆ ಉತ್ತರ ನಕ್ಷತ್ರದಲ್ಲಿ ಇಪ್ಪತ್ನಾಲ್ಕು ಅವರ್ ಇರ್ತಾನೆ. ಓಕೆ, ಪುಬ್ಬ, ಉತ್ತರ, ಹಸ್ತ, ಚಿತ್ತ ಹಿಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ.
ಸೊ ಇಲ್ಲಿ explanation degree wise explanation ಕೊಟ್ಟಿದ್ದೀನಿ, ಓನ್ಲಿ ಸ್ಯಾಂಪಲ್ ಅಂತ ಸುಮ್ಮನೆ ಈ ಸ್ಟಡೀಸ್ ಮಾಡೋರಿಗೆ ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಅವ್ರಿಗೆ ಇಂಪಾರ್ಟೆನ್ಸ್ ಗೊತ್ತಾಗುತ್ತೆ. ಸೊ ಒಂದನೇ ಪಾದ ಎಷ್ಟು ಡಿಗ್ರಿವರೆಗೂ, ಎರಡನೇ ಪಾದ ಎಷ್ಟು ಡಿಗ್ರಿವರೆಗೂ, ಮೂರನೇ ಪಾದ ಎಷ್ಟು ಡಿಗ್ರಿ ಅಂತ. ಸೊ ಟೋಟಲ್ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಒಂದು ನಕ್ಷತ್ರಕ್ಕೆ ಬರುತ್ತೆ. ಇದು ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ, ಟೋಟಲ್ ಇಪ್ಪತ್ತಾರು ಡಿಗ್ರಿ ನಲವತ್ತು ನಿಮಿಷ ಆಯ್ತು. ಇನ್ನು ಉಳುಕಿದ್ದು ಮೂರು ಡಿಗ್ರಿ ಇಪ್ಪತ್ತು ನಿಮಿಷ, ಇದು ಒಂದು ನಕ್ಷತ್ರ ಪಾದ ಆಗುತ್ತೆ. ಒಂದೊಂದು ಡಿಗ್ರಿದು ಒಂದೊಂದು ನಕ್ಷತ್ರ ಪಾದದ್ದು ಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಸಮಯ ಇರುತ್ತೆ. ನಿಮ್ಮದು ಅಶ್ವಿನಿ, ಮಕ, ಮೂಲ ಈ ಮೂರಲ್ಲಿ ಯಾವುದೇ ನಕ್ಷತ್ರ ಆಗಿದ್ರು ನಿಮ್ಮ ನಕ್ಷತ್ರದ ಅಧಿಪತಿ ಕೇತು ಭಗವಾನ್ ಆಗಿರ್ತಾರೆ. ಸೊ ನಿಮ್ಮ ನಕ್ಷತ್ರ ಭರಣಿ, ಪುಬ್ಬ, ಪೂರ್ವಷಾಢ ಆಗಿತ್ತು ಅಂತಂದ್ರೆ ನಿಮ್ಮ ನಕ್ಷತ್ರದ ಅಧಿಪತಿ ಶುಕ್ರ ಆಗಿರ್ತಾರೆ. ಸೊ ಇದು ಎಲ್ಲ ಕೊಟ್ಟಿದ್ದೀನಿ ಇಲ್ಲಿ. ಆ, ನಕ್ಷತ್ರಾಧಿಪತಿ ಅಂದ್ರೆ ಗ್ರಹಗಳನ್ನ ಸೂಚಿಸುತ್ತೀನಿ, ಇಲ್ಲಿ ನಕ್ಷತ್ರಗಳನ್ನ ಇಲ್ಲಿ ಲಿಸ್ಟ್ ಮಾಡಿದೀನಿ. ಸೊ ನೀವು ಯಾವ್ದಾದ್ರು ಶಾಂತಿ ಮಾಡಿಸ್ಬೇಕಂತಂದ್ರೆ, ಸೊ ಜಾಸ್ತಿ ಮಾನಸಿಕ ನೆಮ್ಮದಿ ಇಲ್ಲ ಅಂತಂದ್ರೆ ಈ ನಕ್ಷತ್ರಗಳ ದಿವಸ ನೀವು ಪರಿಹಾರಗಳನ್ನ ಮಾಡಿಸ್ಕೋಬಹುದು. ಉದಾಹರಣೆಗೆ ಇವಾಗ ಕೆಲವರಿಗೆ ಸೊ ಜನ್ಮ ದಿನಾಂಕ ಇರಲ್ಲ. ಸೊ ಈಗ ನಮ್ಮ ತಂದೆ ತಾಯಿಗಳಿಗೆ ಅವ್ರಿಗೆಲ್ಲ ಸೊ ಜನ್ಮ ದಿನಾಂಕ ಗೊತ್ತಿರಲ್ಲ ಅವ್ರಿಗೆ, ಅವ್ರ ತಂದೆ ತಾಯಿಗಳು ನೋಟ್ ಮಾಡ್ಕೊಂಡ್ರಲ್ಲ ಅಂತವ್ರು. ಸೊ ಅವ್ರ ಹೆಸರು ಏನಿದೆ ಅದನ್ನ ನೀವು ನೋಡ್ಕೋಬಹುದು. ಸೊ ಅದೇ ನಕ್ಷತ್ರ, ನಾಮ ನಕ್ಷತ್ರವನ್ನ ನೀವು ಕನ್ಸಿಡರ್ ಮಾಡ್ಬೋದು. ಉದಾಹರಣೆಗೆ ಹೇಳ್ತೀನಿ. ಉದಾಹರಣೆ ಕುಮಾರ್ ಅಂತ ಯಾವ್ದಾರ ಹೆಸರಿದೆ ಅಂತಂದ್ರೆ ಅವರು ಆರಿದ್ರ ನಕ್ಷತ್ರ ಒಂದನೇ ಪಾದ ಆಗುತ್ತೆ. ಅದೇ ಈಗ ಮಂಗಳ ಅಂತ ಯಾರಾದ್ರೂ ಹೆಸರು ಇತ್ತು ಅಂತಂದ್ರೆ ಅವ್ರದ್ದು ಮಕ ನಕ್ಷತ್ರ ಆಗಿರುತ್ತೆ. ಮೋಹಿತ್ ಅಂತ ಹೆಸರು ಇಟ್ಕೊಂಡಿದ್ರು ಅಂತಂದ್ರೆ ಅವ್ರದ್ದು ಪುಬ್ಬ ನಕ್ಷತ್ರ ಆಗಿರುತ್ತೆ. ಓಕೆ, ಇಲ್ಲಿ ರವಿಕುಮಾರ್ ಅಂತ ಹೆಸರು ಇಟ್ಕೊಂಡಿದ್ರೆ ಅಂದ್ರೆ ಚಿತ್ತ ನಕ್ಷತ್ರ ಮೂರನೇ ಪಾದ, ಓಕೆ, ತುಲಾರಾಶಿ ಆಗಿರುತ್ತೆ. ಇಲ್ಲಿ ಒತ್ತಾಕ್ಷರಗಳು ಬಂದಾಗ ಇಲ್ಲಿ ಸ್ವಲ್ಪ ಕನ್ ಕನ್ಫ್ಯೂಷನ್ ಇರ್ಬೋದು. ಕೆಲವ್ರಿಗೆ ಪ್ರಕಾಶ್, ಪ್ರಶಾಂತ್ ಅಂತ ಹೆಸರಿರುತ್ತೆ. ಸೊ ಅವಾಗ ಏನ್ ಮಾಡ್ಬೇಕಂದ್ರೆ ಪಾ ಅಂತ, ಪಾ ಅಕ್ಷರದ ನಂತರ ನೀವು ಯಾವ್ದು ಉಚ್ಚಾರಣೆ ಮಾಡ್ತೀರ, ಪ್ರ ರಾ ಅಂತ ಬರುತ್ತಲ್ಲ, ಸೊ ಅದನ್ನ ಉಚ್ಚಾರಣೆ ಕನ್ಸಿಡರ್ ಮಾಡ್ಬೇಕಾಗುತ್ತೆ. ಸೊ ಈ ಎರಡು ಲಿಸ್ಟ್ ಅನ್ನ ನೀವು ಸ್ಕ್ರೀನ್ ಶಾಟ್ ತಗೊಂಡು ನೀವು ಚೆಕ್ ಮಾಡ್ಕೋಬಹುದು. ಸೊ ಇದು ರವಿಯ ಸಂಚಾರ ಅಂತ ಕೆಲವು ಡೈರಿಗಳಲ್ಲಿ ಮತ್ತು ಮ್ಯಾಗಝಿನ್ಗಳಲ್ಲಿ ಸೊ ಏರಿಯಸ್ ಅಥವಾ ಮೇಷ ಅಂತ ಬರೆದ್ಬಿಟ್ಟು ಈ ಡೇಟ್ ಹಾಕ್ಬಿಟ್ಟಿರ್ತಾರೆ. ಸೊ ನಮ್ಗೆ ಗೊತ್ತೇ ಆಗೋದಿಲ್ಲ ಏನು ಅಂತ. ಸೊ ಕೆಲವರು ತುಂಬಾ ಸಲ ಕನ್ಫ್ಯೂಷನ್ ಆಗ್ತಾರೆ. ಸೊ ನನ್ನ ರಾಶಿ ಯಾವ್ದೋ ಇದೆ, ನಾನು ನೋಡಿದ್ರೆ ವೃಶ್ಚಿಕ ತುಲಾ ರಾಶಿ ನೋಡ್ತಾ ಇದ್ದೀನಿ ಅಂತ ಅನ್ಕೊಂಡಿರ್ತೀವಿ. ಆದ್ರೆ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಸೊ ಇಲ್ಲಿ ಬೇರೆ ಏನೋ ಇದೆಯಲ್ಲ ಅಂತ. ಸೊ ಅವಾಗ ನೀವು ಕನ್ಫ್ಯೂಷನ್ ಆಗ್ಬಾರ್ದು. ಇದು ರವಿಯ ಸಂಚಾರ. ಸೊ ರವಿ ಯಾವ ನಕ್ಷತ್ರದ ದಿವಸ ಎಲ್ಲಿ ಸಂಚಾರ ಆಗ್ತಾ ಇರ್ತಾನೆ ಅದು ನಿಮ್ಮ ಇಲ್ಲಿ ಈ ತರ ಟೇಬಲ್ ತೋರಿಸಿರ್ತಾನೆ. ಉದಾಹರಣೆ ನಾವು ಕನ್ಸಿಡರ್ ಮಾಡೋದು ಇಲ್ಲಿ ಮಕರ ಸಂಕ್ರಮಣ ಮಾಡ್ತೀವಿ. ಸೊ ಮಕರ ಸಂಕ್ರಾಂತಿ ನಾವು ಹಬ್ಬ ಮಾಡ್ತೀವಿ, ಅಂದ್ರೆ ಜನವರಿ ಹದಿನಾಲ್ಕು ಅಥವಾ ಹದಿನೈದಕ್ಕೆ ಮಾಡ್ತೀವಿ. ಸೊ ಇದು ಮಕರ ಸಂಕ್ರಾಂತಿ. ಪ್ರತಿ ಮೂವತ್ತು ದಿವಸ ಪ್ರತಿ ಮೂವತ್ತು ದಿವಸಕ್ಕೆ ಅವನು ತನ್ನ ಮನೆಯನ್ನ ಬದಲಾವಣೆ ಮಾಡ್ತಾನೆ. ಸೊ ಮೂವತ್ತು ಡಿಗ್ರಿ ಒಂದು ರಾಶಿಯಲ್ಲಿ, ಸೊ ಒಂದೊಂದು ದಿವಸ ಒಂದೊಂದು ಡಿಗ್ರಿಯನ್ನ ರವಿ ಸಂಚಾರ ಮಾಡ್ತಿರ್ತಾನೆ. ಟೋಟಲ್ ಹನ್ನೆರಡು ಸಂಕ್ರಮಣಗಳು ಬರುತ್ತೆ. ನಾವು ಆಚರಣೆ ಮಾಡೋದು ಕೇವಲ ಮಕರ ಸಂಕ್ರಮಣ ಮಾತ್ರ. ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ಜನ ಲಾಸ್ಟ್ ವಿಡಿಯೋಗೆ ಅನೇಕ ಅಭಿಪ್ರಾಯಗಳನ್ನ ಮತ್ತು ಸಜೆಷನ್ಗಳನ್ನ ನೀಡಿದ್ರಿ. ಎಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ಸೊ ಧನ್ಯವಾದಗಳು ಸಹ. ಸೊ ಈ ವಿಡಿಯೋದಲ್ಲಿ ಏನಾದ್ರೂ ಇತ್ತಂತಂದ್ರೆ ಕಮೆಂಟಲ್ಲಿ ಬರೀರಿ. ಮುಂದೆ ಏನ್ ಮಾಡ್ಬೇಕು, ಯಾವ ವಿಷಯದ ಬಗ್ಗೆ ನಿಮ್ಗೆ ಆಸಕ್ತಿ ಇದೆ ಅದನ್ನು ನೀವು ನೀವು ಕಮೆಂಟಲ್ಲಿ ಹಾಕ್ಬೋದು. ನಾನು ವಿಷಯ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ.